ಸರ್ ಹೇಳಿ, ಏನಾಯ್ತು?
ಸರ್, ನಾವು ನಮ್ಮ ಮಗಳ ದೊಡ್ಡಪ್ಪ. ನಾವು ಇಲ್ಲಿ ಸಂಬಂಧ ನೋಡಿ ನಮ್ಮ ರಿಲೇಷನ್ ಕಡೆಯಿಂದ ಮದುವೆ ಮಾಡಿಕೊಟ್ಟಿದ್ದು. ಅದೇನಾಗಿದೆ, ಮದುವೆ ಮಾಡಿಕೊಟ್ಟಾಗ ಇವರು ಅವ್ರ ಅತ್ತೆ, ಅವರ ಗಂಡ, ಅವರ ಮೈದ ಎಲ್ಲರೂ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿ ನೇಣು ಹಾಕವ್ರೆ. ಈಗ ಇದೇನಾಗಿದೆ ಅಂತ ಅಂದರೆ, ಇವಾಗ ನಾವು ಕಾನೂನು ಪ್ರಕಾರ ನಮಗೆ ನ್ಯಾಯ ಬೇಕು. ಆಮೇಲೆ ನಾವು ಅವರು ಕೇಳ್ದಂಗೆ ಎಲ್ಲ ಅವ್ರಿಗೆ ಏನೇನು ವರದಕ್ಷಿಣೆದು ಗಿರದಕ್ಷಿಣೆದು ಎಲ್ಲ ಕೊಟ್ಟು ಮಾಡಿದ್ರು. ನಮ್ಗೆ ಈ ಥರ ಮಗಳನ್ನ ನೇಣಾಕು ಸಾಯಿಸ್ಬಿಟ್ಟವ್ರೆ, ಸಾಯಿಸಿ ನೇಣು ಹಾಕ್ಬಿಟ್ಟವ್ರೆ.
ಎಷ್ಟು ವರ್ಷ ಆಯ್ತು ಮದುವೆ?
ಈಗ ಒಂದು ತಿಂಗಳಾಯ್ತು ಸರ್. ಹೋದ ತಿಂಗಳು 24ಕ್ಕೆ 24/11/2025 ಮದುವೆ ಆಗಿತ್ತು. ಇವತ್ತು ಒಂದು ತಿಂಗಳಿಗೆ ಈ ಥರ ಮಾಡವ್ರೆ ಸರ್ ಇವರು.
ಹುಡುಗ ಏನು ಕೆಲಸ ಮಾಡ್ತಾನೆ?
ಹುಡುಗ ಯಾವುದೋ ಇದು ರಿಯಲ್ ಎಸ್ಟೇಟ್ ಅಂತ ನಮ್ಗೆ ಸುಳ್ಳು ಹೇಳ್ಬಿಟ್ಟು ಮಾಡಿ ಈ ಥರ ಮೋಸ ಮಾಡವ್ರೆ ಸರ್.
ಹುಡುಗಿ ಏನು ಓದಿತ್ತು?
MBA ಓದಿಸಿದ್ದು ಸರ್. ನಾವು ಆಟೋ ಡ್ರೈವರ್ ಆಗಿ MBA ಓದಿಸಿದ್ದು. ಹಿಂಗಾಗಿ ಈ ಥರ ಮಾಡ್ಬಿಟ್ಟವ್ರೆ ಸರ್. ಈ ನನ್ನ ಮಕ್ಕಳಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಲೇಬೇಕು ಸರ್.
ಹುಡುಗಿ ಮೂಲತಃ ಎಲ್ಲಿಯವರು?
ಮೂಲತಃ ಚಿನ್ನಿಯ ಸರ್, ನಾಗಮಂಗಲದ ಹತ್ರ.
ಅಂದ್ರೆ ನೀವು ಅಲ್ಲಿಂದ ಮದುವೆ, ಇವರೇ ಇಲ್ಲೇ ಪರ್ಮನೆಂಟ್ ಮನೆಯವ್ರದ್ದು, ಸ್ವಂತ ಮನೆನಾ?
ಸ್ವಂತ ಮನೆ ಎರಡು ಸರ್ ಅವರು.
ಅವರೇ ಬಂದು ಕೇಳಿದ್ರೆ ಹುಡುಗಿನ ನೀವೇ?
ಇಲ್ಲ, ನಮ್ಗೆ ಮೂರನೇರು ನಮ್ಮ ರಿಲೇಷನ್ ಅವ್ರು ಒಬ್ರು ತೋರಿಸಿದ್ರು, ಒಳ್ಳೆ ಜನ ಇವರು, ಏನು ತೊಂದರೆ ಎಲ್ಲ ಮಾಡ್ಬೋದು, ಸ್ವಂತ ಮನೆ ಅದೇ, ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಿ ಮಾಡಿಸಿ ಈ ಥರ ಮಾಡ್ಬಿಟ್ಟವ್ರೆ ಸರ್ ನಮಗೆ.
ನಿಮ್ಗೆ ಲಾಸ್ಟ್ ಮಾತಾಡಿದೆ ಯಾವಾಗ ಹುಡುಗಿ?
ಲಾಸ್ಟು ನಿನ್ನೆ ಮಧ್ಯಾಹ್ನ ಸರ್. ಏನು ಇಲ್ಲ, ಅವರು ಮಾತಾಡೋಕೆ ಬನ್ನಿ ಅಂತ ಕರೆದಿದ್ರು ಅಳಿಯ ಅವರು, ನಮ್ಮ ತಮ್ಮನ ಅಳಿಯ. ನಾವು ಹೋಗಿದ್ದು, ಹೋದಾಗ ಎಲ್ಲ ಬುದ್ಧಿ ಗಿದ್ದಿ ಎಲ್ಲ ಹೇಳಿ ಬಿಟ್ಬಿಟ್ಟು ಹೋಗಿದ್ದು. 6 ಗಂಟೆಗೆ ವಾಪಸ್ ಹೋದ ನಮ್ಮ ಮನೆಗೆ ನಾವು. 6 ಗಂಟೆಗೆ ಹೋಗಿ ತಿರ್ಗಿ 8 ಗಂಟೆಗೆ ಎಲ್ಲ ತಿರ್ಗಿ ರಿಟರ್ನ್ ನಿಮ್ಮ ಮಗಳು ನೇಣು ಹಾಕೊಂಡವ್ರೆ ಅಂತ ನಮ್ಗೆ ಫೋನ್ ಮಾಡಿದ್ರು ಅವರೇ. ಆಗ ಬಂದು ನೋಡೋಷ್ಟರಲ್ಲಿ ಅವ್ನು ನಮ್ಮ ಮಗು ನೇಣು ಹಾಕೋ ಪೊಸಿಷನಲ್ಲಿ ಇರಲಿಲ್ಲ. ಇವ್ರು ಹೊಡೆದು ಸಾಯಿಸಿ ಮಲ್ಸ್ಬಿಟ್ಟಿದ್ರು ಸರ್.
ಈ ಹಿಂದೆ ಯಾವಾಗಾದ್ರೂ ಗಲಾಟೆಗಳಾಗ್ತಾ ಇತ್ತಾ?
ಈ ಗಲಾಟೆ ಅಂದ್ರೆ ಸಣ್ಣ ಪುಟ್ಟ ಆಯ್ತಿದ್ವು ಸರ್.
ಒಳಗೆ ಚಿರಿಂಸೆ ಕೊಡ್ತಾ ಇದ್ರು ಸರ್ ಅವರು.
ಚಿತ್ರಹಿಂಸೆ ಕೊಡ್ತಿದ್ರು ಇವರು. ಇದಕ್ಕೆ ನಮ್ಮ ಹುಡುಗಿ ಒಂದ್ಸಲ.
ಅತ್ತೆಯಿಂದ ಗಂಡನಿಂದ ಚಿರಿಂಸೆ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್ ಅಂತ ಸರ್.
ನಮ್ಮ ಹೆಸರು ಮಂಜುಳಾ ಸರ್.
ನೀವು ಬನ್ನಿ,
ಹಾಂ,
ನೀವು ಬಿಡಿ, ನೀವು ಬಿಡಿ, ನೀವು ಬಿಡಿ, ನೀವು ನೀವು ಬಿಡಿ ಮಾ, ನೀವು ಬಿಡಿ ಮಾ, ನೀವು ಬಿಡಿ.
ಬಿಡು ಬಿಡು, ಅವ್ರು ಇಟ್ಕೋತಾರೆ. ಹಾಂ,
ನನ್ನ ಮಗಳು ಮಗಳು ಸರ್.
ನಿಮ್ಗೇನಾಗಬೇಕು? ಸ್ವಂತ ಮಗಳ ಕೈ ಬಿಡಿ, ಬಿಡಿ, ನೀವು ಬಿಡಿ,
ಇಲ್ಲ,
ಸಾಕು ಮಗಳು,
ನೀವು ಬಿಡಿ, ನೀವು ಬಿಡಿ, ಕೈ ಬಿಡಿ.
ಸಾಕು ಮಗಳು ಸರ್. ನಾವು ಸಾಕದ್ ಮಗಳು ಸರ್, ಮೈದುನ್
ಇರಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು
ಮೈದನ್
ಮಗಳು.
ನಿಮಿಷ. ಸರ್ ಹೇಳಿ, ಏನಾಯ್ತು?
ಸರ್. ನಾವು ನಮ್ಮ ಮಗಳ ದೊಡ್ಡಪ್ಪ. ನಾವು ಇಲ್ಲಿ ಸಂಬಂಧ ನೋಡಿ ನಮ್ಮ ರಿಲೇಷನ್ ಕಡೆಯಿಂದ ಮದುವೆ ಮಾಡಿಕೊಟ್ಟಿದ್ದು. ಅದೇನಾಗಿದೆ, ಮದುವೆ ಮಾಡಿಕೊಟ್ಟಾಗ ಇವರು ಅವ್ರ ಅತ್ತೆ, ಅವರ ಗಂಡ, ಅವರ ಮೈದ ಎಲ್ಲರೂ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿ ನೇಣು ಹಾಕವ್ರೆ. ಈಗ ಇದೇನಾಗಿದೆ ಅಂತ ಅಂದರೆ, ಇವಾಗ ನಾವು ಕಾನೂನು ಪ್ರಕಾರ ನಮಗೆ ನ್ಯಾಯ ಬೇಕು. ಆಮೇಲೆ ನಾವು ಅವರು ಕೇಳ್ದಂಗೆ ಎಲ್ಲ ಅವ್ರಿಗೆ ಏನೇನು ವರದಕ್ಷಿಣೆದು ಗಿರದಕ್ಷಿಣೆದು ಎಲ್ಲ ಕೊಟ್ಟು ಮಾಡಿದ್ರು. ನಮ್ಗೆ ಈ ಥರ ಮಗಳನ್ನ ನೇಣಾಕು ಸಾಯಿಸ್ಬಿಟ್ಟವ್ರೆ, ಸಾಯಿಸಿ ನೇಣು ಹಾಕ್ಬಿಟ್ಟವ್ರೆ.
ಎಷ್ಟು ವರ್ಷ ಆಯ್ತು ಮದುವೆ?
ಈಗ ಒಂದು ತಿಂಗಳಾಯ್ತು ಸರ್. ಹೋದ ತಿಂಗಳು 24ಕ್ಕೆ 24/11/2025 ಮದುವೆ ಆಗಿತ್ತು. ಇವತ್ತು ಒಂದು ತಿಂಗಳಿಗೆ ಈ ಥರ ಮಾಡವ್ರೆ ಸರ್ ಇವರು.
ಹುಡುಗ ಏನು ಕೆಲಸ ಮಾಡ್ತಾನೆ?
ಹುಡುಗ ಯಾವುದೋ ಇದು ರಿಯಲ್ ಎಸ್ಟೇಟ್ ಅಂತ ನಮ್ಗೆ ಸುಳ್ಳು ಹೇಳ್ಬಿಟ್ಟು ಮಾಡಿ ಈ ಥರ ಮೋಸ ಮಾಡವ್ರೆ ಸರ್.
ಹುಡುಗಿ ಏನು ಓದಿತ್ತು?
MBA ಓದಿಸಿದ್ದು ಸರ್. ನಾವು ಆಟೋ ಡ್ರೈವರ್ ಆಗಿ MBA ಓದಿಸಿದ್ದು. ಹಿಂಗಾಗಿ ಈ ಥರ ಮಾಡ್ಬಿಟ್ಟವ್ರೆ ಸರ್. ಈ ನನ್ನ ಮಕ್ಕಳಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಲೇಬೇಕು ಸರ್.
ಹುಡುಗಿ ಮೂಲತಃ ಎಲ್ಲಿಯವರು?
ಮೂಲತಃ ಚಿನ್ನಿಯ ಸಹ, ನಾಗಮಂಗಲದ ಹತ್ರ. ಹಾಂ.
ಅಂದ್ರೆ ನೀವು ಅಲ್ಲಿಂದ ಇಲ್ಲಿ ಮದುವೆ, ಇವರೇ ಇಲ್ಲೇ ಪರ್ಮನೆಂಟ್ ಮನೆಯವ್ರದ್ದು, ಸ್ವಂತ ಮನೆನಾ?
ಹಾಂ, ಸ್ವಂತ ಮನೆ LDS ಅವರು. ಹಾಂ.
ಅವರೇ ಬಂದು ಕೇಳಿದ್ರೆ ಹುಡುಗಿನ ನೀವೇ ಎಲ್ಲ ಇದು ಮಾಡಿದ್ರಾ?
ಇಲ್ಲ, ನಮ್ಗೆ ಮೂರನೇರು ನಮ್ಮ ರಿಲೇಷನ್ ಅವ್ರು ಒಬ್ರು ತೋರಿಸಿದ್ರು, ಒಳ್ಳೆ ಜನ ಇವರು, ಏನು ತೊಂದರೆ ಎಲ್ಲ ಮಾಡ್ಬೋದು, ಸ್ವಂತ ಮನೆ ಅದೇ, ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಿ ಮಾಡಿಸಿ ಈ ಥರ ಮಾಡ್ಬಿಟ್ಟವ್ರೆ ಸರ್ ನಮಗೆ.
ನಿಮ್ಗೆ ಲಾಸ್ಟ್ ಮಾತಾಡಿದೆ ಯಾವಾಗ ಹುಡುಗಿ?
ಲಾಸ್ಟು ನಿನ್ನೆ ಮಧ್ಯಾಹ್ನ ಸಹ.
ಏನಂತ ಹೇಳ್ತು?
ಏನು ಇಲ್ಲ, ಅವರು ಮಾತಾಡೋಕೆ ಬನ್ನಿ ಅಂತ ಕರೆದಿದ್ರು ಅಳಿಯ ಅವರು, ನಮ್ಮ ತಮ್ಮನ ಅಳಿಯ. ನಾವು ಹೋಗಿದ್ದು, ಹೋದಾಗ ಎಲ್ಲ ಬುದ್ಧಿ ಗಿದ್ದಿ ಎಲ್ಲ ಹೇಳಿ ಬಿಟ್ಬಿಟ್ಟು ಹೋಗಿದ್ದು. 6 ಗಂಟೆಗೆ ವಾಪಸ್ ಹೋದ ನಮ್ಮ ಮನೆಗೆ ನಾವು. 6 ಗಂಟೆಗೆ ಹೋಗಿ ತಿರ್ಗಿ 8 ಗಂಟೆಗೆ ಎಲ್ಲ ತಿರ್ಗಿ ರಿಟರ್ನ್ ನಿಮ್ಮ ಮಗಳು ನೇಣು ಹಾಕೊಂಡವ್ರೆ ಅಂತ ನಮ್ಗೆ ಫೋನ್ ಮಾಡಿದ್ರು ಅವರೇ. ಆಗ ಬಂದು ನೋಡೋಷ್ಟರಲ್ಲಿ ಅವ್ನು ನಮ್ಮ ಮಗು ನೇಣು ಹಾಕೋ ಪೊಸಿಷನಲ್ಲಿ ಇರಲಿಲ್ಲ. ಇವ್ರು ಹೊಡೆದು ಸಾಯಿಸಿ ಮಲ್ಸ್ಬಿಟ್ಟಿದ್ರು ಸಹ.
ಈ ಹಿಂದೆ ಯಾವಾಗಾದ್ರೂ ಗಲಾಟೆಗಳಾಗ್ತಾ ಇತ್ತಾ?
ಈ ಗಲಾಟೆ ಅಂದ್ರೆ ಸಣ್ಣ ಪುಟ್ಟ ಆಯ್ತಿದ್ವು ಸಹ.
ಒಳಗೆ ಚಿರಿಂಸೆ ಕೊಡ್ತಾ ಇದ್ರು ಸರ್ ಅವರು.
ಚಿತ್ರಹಿಂಸೆ ಕೊಡ್ತಿದ್ರು ಇವರು. ಇದಕ್ಕೆ ನಮ್ಮ ಹುಡುಗಿ ಒಂದ್ಸಲ.
ಅತ್ತೆಯಿಂದ ಗಂಡನಿಂದ ಚಿರಿಂಸೆ.
ಹಾಂ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್ ಅಂತ ಸರ್.
ನಮ್ಮ ಹೆಸರು ಮಂಜುಳಾ ಸರ್.
ನೀವು ಬನ್ನಿ ಮೇಡಮ್.
ಹಾಂ.
ನೀವು ಬಿಡಿ, ನೀವು ಬಿಡಿ, ನೀವು ಬಿಡಿ, ನೀವು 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 ಬಿಡಿಮ್ಮ, ನೀವು ಬಿಡಿಮ್ಮ, ನೀವು ಬಿಡಿ.
ಬಿಡು ಬಿಡು, ಅವ್ರು ಹಿಡ್ಕೋತಾರೆ. ಹಾಂ.
ನನ್ನ ಮಗಳು ಚಿರಿ ಮಗಳು ಸರ್.
ನಿಮ್ಗೇನಾಗಬೇಕು? ಈ ಸ್ವಂತ ಮಗಳ ಕೈ ಬಿಡಿ, ಬಿಡಿ, ನೀವು ಬಿಡಿ,
ಇಲ್ಲ,
ಸಾಕು ಮಗಳು.
ನೀವು ಬಿಡಿ, ನೀವು ಬಿಡಿ, ಕೈ ಬಿಡಿ.
ಸಾಕು ಮಗಳು ಸರ್. ನಾವು ಸಾಕದ್ ಮಗಳು ಸರ್, ಮೈದುನ್
ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು
ಮೈದನ್.
ಮಗಳು.
ನಿಮಿಷ.